ಚಂದ್ರಯಾನ, ಸೂರ್ಯಯಾನದಂತಹ ಮಹತ್ವದ ಸಾಧನೆಯನ್ನ ಮಾಡಿರುವಂತಹ ನಮ್ಮ ಇಸ್ರೋ ಹೊಸ ವರ್ಷದ ದಿನವೇ ಮತ್ತೊಂದು ಸಾಧನೆಯನ್ನ ಮಾಡಿದೆ. ನೋಡ್ತಾ ಹೋಗೋದಾದ್ರೆ ಶ್ರೀಹರಿಕೋಟಾದಿಂದ ನಭಕ್ಕೆ ಚಿಮ್ಮಿದೆ XPoSat x ray. ಯಶಸ್ವಿಯಾಗಿ ಬ್ಲ್ಯಾಕ್ ಹೋಲ್ ಅಧ್ಯಯನಕ್ಕೆ ಇಸ್ರೋ ಮಹತ್ವದ ಮಿಷನ್ ಇದು. X-ರೇ ಪೋಲಾಮೀಟರ್ ಸೇರಿ 10 ಉಪಗ್ರಹಗಳ ಉಡಾವಣೆ ಮಾಡಲಾಗಿದೆ. ಆಂಧ್ರ ಪ್ರದೇಶದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಪಗ್ರಹ ಉಡಾವಣೆ ಮಾಡಲಾಗಿದೆ. X-ರೇ ಪೋಲಾರಿ ಮೀಟರ್ ಉಪಗ್ರಹ ಇದು. ಇದರ ಉಡಾವಣೆ ಯಶಸ್ವಿ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಗಮನಿಸ್ತಾ ಹೋಗುವುದಾದರೆ ಎಕ್ಸ್ರೇ ಮೂಲಗಳ ನಿಗೂಢತೆ ಹಾಗೂ ಕಪ್ಪು ರಂಧ್ರದ ನಿಗೂಢ ಜಗತ್ತಿನ ವಿಸ್ಮಯಗಳನ್ನು ತಿಳಿಯೋಕೆ ಭಾರತೀಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಇವರು ನಿರ್ಮಿಸಿರುವಂಥ ಎಕ್ಸ್ರೇ ಪೋಲಾರಿಮೀಟರ್ ಉಪಗ್ರಹವನ್ನು ಉಡಾವಣೆ ಮಾಡಲಾಗಿದೆ. ಇದಕ್ಕೆ XPoSat ಅಂತ ಕರೀತಾರೆ. ಇದರ ಉಡಾವಣೆ ಯಶಸ್ವಿ ಕೂಡ ಆಗಿದೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರ. ಸಾಧನೆ ಮೇಲೆ ಸಾಧನೆಯನ್ನು ಮಾಡ್ತಾ ಇದೆ ನಮ್ಮ ಇಸ್ರೋ. ಪ್ರಮುಖವಾಗಿ ಚಂದ್ರಯಾನ, ಸೂರ್ಯಯಾನದಂತಹ ಸಾಧನೆಗಳನ್ನು ಮಾಡಿದ ಬಳಿಕ ಈಗ ಮತ್ತೊಂದು ಮಹತ್ವದ ಮೈಲಿಗಲ್ಲು ಅಂತ ಹೇಳ್ಬೋದು. ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಲ್ಲಿರುವ ಸತೀಶ್ ಧವನ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಇವತ್ತು ಬೆಳಿಗ್ಗೆ 9:10ಕ್ಕೆ XPoSat ಸೇರಿದಂತೆ ವಿದ್ಯಾಸಂಸ್ಥೆಗಳು, ಸ್ಟಾರ್ಟಪ್ಗಳಿಗೆ ಸಂಬಂಧಿಸಿದಂಥ ಇನ್ನೂ 10 ಉಪಗ್ರಹಗಳನ್ನು ಹೊತ್ತಂಥ PSLV ವಾಹಕವು ಗಗನಕ್ಕೆ ಚಿಮ್ಮಿದೆ. ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಹಾಗೆಯೇ ಗಮನಿಸ್ತಾ ಹೋಗೋದಾದರೆ ಇದು ಮೊದಲ ಸಂಪೂರ್ಣ ವೈಜ್ಞಾನಿಕ ಉಪಗ್ರಹ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. 2023ರಲ್ಲಿ ಚಂದಿರನ ದಕ್ಷಿಣ ಧ್ರುವದಲ್ಲಿ ಯಶಸ್ವಿಯಾಗಿ ಇಸ್ರೋ ಪಾದಾರ್ಪಣೆ ಮಾಡಿತ್ತು, ಭಾರತ ಪಾದಾರ್ಪಣೆ ಮಾಡಿತ್ತು. ಹೊಸ ವರ್ಷ 2024ರಲ್ಲಿ ಹೆಚ್ಚಿನ ಸವಾಲುಗಳ ಹೊಸ ಯೋಜನೆಗಳನ್ನು ಕಾರ್ಯಗತಗೊಳಿಸೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಇಲ್ಲಿ. ಇನ್ನು ಅಂತರಿಕ್ಷಕ್ಕೆ ಮನುಷ್ಯನನ್ನು ಕಳಿಸೋದು, ಸೂರ್ಯನ ಅಂಗಳದಿಂದ ಅಧ್ಯಯನಕ್ಕೆ ಮಾದರಿಗಳನ್ನು ತರುವ ಯೋಜನೆಗಳ ಜಾರಿಗೆ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸಮುದ್ರದಲ್ಲಿ 500 ಮೀಟರ್ ಆಳಕ್ಕೆ ಜಲಾಂತರ್ಗಾಮಿಯನ್ನು ಮಾರ್ಚ್ನಲ್ಲಿ ಕಳುಹಿಸೋಕೆ ಮತ್ತೊಂದು ಸಿದ್ಧತೆ ಕೂಡ ಇಲ್ಲಿ ಇಸ್ರೋದಿಂದ ಆಗ್ತಾ ಇದೆ.
6, 5, 4, 3, 2, 1, 0.
Plus 5 seconds.
Bright morning of the New Year's Day made brighter by a majestic liftoff.
Plus 10 seconds.
PSLV C-58 carrying India's X-ray polarimetric satellite towards its destination.
Plus 15 seconds.
जी हाँ, इस वर्ष का प्रथम प्रमोचन Sriharikota के प्रथम प्रमोचन मंच से PSLV C-58 का हमने सफलतापूर्ण उत्थापन देखा और यह अपनी उद्दिष्ट कक्षा की ओर निरंतर बढ़ता हुआ प्रथम चरण का निष्पादन पूरी तरह सामान्य।
Plus 20 seconds. Plus 30 seconds.
Nominal thrusting by PS1 stage. Nominal burn time for the strap-ons is 70 seconds and the core motor for 109 seconds.
इस समय यान अपने अधिकतम गतिक दाब से गुजरता हुआ प्रथम चरण।
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.